Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಈಗಷ್ಟೇ ಜಸ್ಟ್ ಒಂದು ಪ್ರೋಮೋ ಬಂದಿದೆ. ಅದರಲ್ಲಿ ಕಿಚ್ಚರವರು ಸರಿಯಾಗಿ ಎಲ್ಲರಿಗೂ ಕೂಡ ಕ್ಲಾಸ್ನ ತಗೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಹೌದು ಗೈಸ್, ಯಾರಿಗೆಲ್ಲ ಕ್ಲಾಸ್ ತಗೋತಾ ಇದ್ದಾರೆ, ಏನು ನಡೀತಾ ಇದೆ ಎಲ್ಲನೂ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡ ಲೈಕ್ ಮಾಡಿಕೊಂಡು ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಾಮೆಂಟ್ ಮಾಡಿ, ನೋಡೋಣ ಯಾರು ಸಹ ಜಾಸ್ತಿ ಬರುತ್ತೆ ಅಂತ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ ತಿಳ್ಕೊಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ link description ಇದೆ, ಅದರಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಟೆಲಿಗ್ರಾಮ್ ಕೂಡ ಜಾಯ್ನ್ ಆಗಿ. ಹೌದು ಗೈಸ್, ಕಿಚ್ಚರ್ ಅವರು ಈ ಒಂದು biggboss ಇವತ್ತು ವಾರದ ಕತೆ ಕಿಚ್ಚನ್ ಜೊತೆ ಏನಿದೆ ಅದಕ್ಕೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಾದ ತಕ್ಷಣ ಸಾಕಷ್ಟು ವಿಚಾರಗಳನ್ನ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಮೇಯ್ನಾಗಿ ಗಿಲ್ಲಿರವರ ಟಾಪಿಕ್ ತೊಗೊಂಡಿದ್ದಾರೆ. ಯಾವುದಪ್ಪ ಅಂತ ಅಂದರೆ, ಸೊ ಯಾರು ನಾಮಿನೇಟ್ ಆಗಿದ್ದಾರೆ, ಯಾರು ನಾಮಿನೇಟ್ ಆಗಿಲ್ಲ ಅಂತ ಎರಡು ತಂಡ ಇತ್ತು. ಅತಿ ಹೆಚ್ಚು ಟಾಸ್ಕ್ಗಳ ಗೆದ್ದಿದಂಥ ತಂಡ ಅಂದರೆ ನಾಮಿನೇಟ್ ಆಗಿರುವಂಥ ತಂಡ ಏನಿದೆ, ಸೊ biggboss ಅವರು ಕೊಟ್ಟಿದ್ದಂತಹ ಆಪರ್ಚುನಿಟಿ ಅಂದರೆ ಯಾರು ಅಪೋಸಿಟ್ ತಂಡದಿಂದ ನಾಮಿನೇಟ್ ಆಗಬೇಕು, ಯಾರು ಸೇವ್ ಆಗಬೇಕು, ಅವ್ರನ್ನ ಸೆಲೆಕ್ಟ್ ಮಾಡಿ ಅಂತ ಹೇಳಿದಾಗ ಗಿಲ್ಲಿರವರು ರಕ್ಷಿತರವ್ರಿಗೆ ಹಿಂದ್ಗಡೆಯಿಂದ ಬ್ಯಾಕಪ್ ಪ್ಲ್ಯಾನ್ನ ಹೇಳ್ಕೊಡ್ತಾ ಇರ್ತಾರೆ. ಆ ರೀತಿ ಹೇಳ್ಕೊಡೋದು ತಪ್ಪು ಮತ್ತು ಗೆದ್ದಂತಹ ತಂಡಗಳಲ್ಲಿ ಒಮ್ಮತ ಇಲ್ಲದೇ ಇರೋದು ತಪ್ಪು. ಎಲ್ಲನೂ ಕೂಡ ಕೂಲಂಕುಷವಾಗಿ ಪರಿಶೀಲಿಸಿ ಎಲ್ಲದರ ಬಗ್ಗೆನೂ ಕೂಡ ಮಾತಾಡ್ತಾ ಇದ್ದಾರೆ. ತದನಂತರ ಇವತ್ತಿನ ಒಂದು ಇಂಪಾರ್ಟೆಂಟ್ ಟಾಪಿಕ್ ಒಂದು ಚರ್ಚೆ ಆಗಬೇಕಾಗಿದೆ, ಅದು ಕೂಡ ಜಾನ್ವಿ ಅವರ ಟಾಪಿಕ್. ಏನಪ್ಪ ಅಂದರೆ ಸ್ಪಂದನ ಆಗಿರ್ಬೋದು, ಬೇರೆ ಯಾರ್ಯಾರು ಈ ಒಂದು ಕಲರ್ಸಲ್ಲಿ ಧಾರಾವಾಹಿ ಮಾಡಿದ್ದಾರೆ ಅವ್ರಿಗೆ ಕಲರ್ಸ್ ಕಡೆಯಿಂದ ಬ್ಯಾಕಪ್ ಕೊಡ್ತಾರೆ. ಅಂದರೆ ಅಷ್ಟು ಸುಲಭವಾಗಿ ಅವ್ರನ್ನ ಈ ಒಂದು ಕಲರ್ಸಿಂದ ನಾಮಿನೇಟ್ ಮಾಡೋದಿಲ್ಲ. ಯಾಕೆ ಅಂದರೆ ಎಲ್ಲ ಕಡೆಯೂ ಇದು ನಡೆಯುತ್ತೆ, ಅಂದರೆ ಅವರ ಒಂದು ಚಾನಲ್ ಕಡೆಯಿಂದ ಬಂದಿರೋದ್ರಿಂದ ಅವ್ರಿಗೆ ತುಂಬಾ ಬ್ಯಾಕಪ್ ಎಲ್ಲ ಇರುತ್ತೆ ಅಂತ ಎಲ್ಲ ಜಾನ್ವಿರವರು ಒಂದು ಹೇಳಿಕೆ ಕೊಡ್ತಾರೆ. ಆ ಒಂದು ಹೇಳಿಕೆಯಿಂದ ಸಾಕಷ್ಟು ಜನ ಕೋಪಗೊಂಡಿದ್ದಾರೆ. ಸೊ ನೋಡಬೇಕು ಅದ್ರ ಬಗ್ಗೆನೂ ಚರ್ಚೆ ಮಾಡ್ತಾರೋ ಇಲ್ಲ ಬೇರೆ ವಿಚಾರಗಳನ್ನೇ ಬರೀ ಚರ್ಚೆ ಮಾಡ್ತಾರೋ ಏನಾಗುತ್ತೆ ಅಂತ ನೋಡಬೇಕು. ನಂತರ ಮೇಯ್ನು ಒಂದು ಸೆಗ್ಮೆಂಟ್ಗೆ ಬರೋದಾದರೆ ಒಂದು ಕಿಚ್ಚನ ಚಪ್ಪಾಳೆ ಅಶ್ವಿನಿ ಅವ್ರಿಗೆ ಸಿಕ್ಕಿದೆ ಅನ್ನೋ ಒಂದು ಅಪ್ಡೇಟ್ ಬಂದಿದೆ. ಯಾಕೆ ಅಂದರೆ ವಾರ ಪೂರ್ತಿ ಕಾಮ್ನೆಸ್ ಆಗಿ ಸ್ವಲ್ಪ ಜಗಳ ಮಾಡೋದಲ್ಲೇ ಇದ್ದರು ಮತ್ತು ಅವರ ಟೀಮ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು ಅಂತ. ಸೊ ಎಲ್ಲನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ, ಬೇರೆ ಅಪ್ಡೇಟ್ ಇದ್ದರೆ ಅಲ್ಲಿವರೆಗೂ ನೋಡ್ತಾ ಇರಿ ಗಾಯ್ಸ್.